B S N L ಮತ್ತೆ ಮರಳಿದೆ ಮತ್ತು ಈ ಬಾರಿ ಅದು ಫೈವ್ ಜಿಯೊಂದಿಗೆ ಬಂದಿದೆ. ಹದಿನೇಳು ವರ್ಷಗಳಲ್ಲಿ ತನ್ನ ಮೊದಲ ಲಾಭವನ್ನು ಗಳಿಸಿದ ನಂತರ BSNL ಮತ್ತೊಂದು ದೊಡ್ಡ ನಡೆಯನ್ನು ಮಾಡುತ್ತಿದೆ. ಹೈದರಾಬಾದ್ನಲ್ಲಿ B S N L Quantum five G F W ಎಯ soft launch ಮಾಡಲಾಗಿದ್ದು, ಇದು ಸಂಪೂರ್ಣವಾಗಿ ಸ್ಥಳೀಯ ಸಿಮ್ ರಹಿತ ಫೈವ್ ಜಿ ಸ್ಥಿರ ವೈರ್ಲೆಸ್ ಸೇವೆಯಾಗಿದೆ. ವಿಶೇಷವೆಂದರೆ ಇದು ಫೈಬರ್ ಇಲ್ಲದೆ ಫೈಬರ್ ತರಹದ ವೇಗವನ್ನು ನೀಡುತ್ತದೆ. BSNL ಸಿಮ್ ರಹಿತ ಫೈವ್ ಜಿ ಎಫ್ಡಬ್ಲ್ಯೂಎ ಸೇವೆಯನ್ನು ವಾಣಿಜ್ಯಿಕವಾಗಿ ಪ್ರಾರಂಭಿಸಿದ ದೇಶದ ಮೊದಲ ಆಪರೇಟರ್ ಆಗಿದೆ. ಕಡೆಗೂ ಭಾರತದ ಮೊದಲ ಸಿಮ್ ರಹಿತ ನೂರು ಶೇಕಡ ಸ್ವದೇಶಿ five G F W A ಸೇವೆ ಲೈವ್ ಆಗಿದೆ. ಏನಿದು Quantum five G F W A? Five G fixed wireless access ಅಂದ್ರೆ ಸಂಪೂರ್ಣವಾಗಿ ಸಿಮ್ ಇಲ್ಲದೆ ಫೈಬರ್ನಂತಹ ವೇಗದ ಇಂಟರ್ನೆಟ್ ಸೇವೆಯನ್ನು ಒದಗಿಸುವ ತಂತ್ರಜ್ಞಾನ. ಈ ತಂತ್ರಜ್ಞಾನವನ್ನು ಬಳಸಿಕೊಂಡು ರೇಡಿಯೋ ತರಂಗಗಳ ಮೂಲಕ ಫೈವ್ ಜಿ ಇಂಟರ್ನೆಟ್ ಅನ್ನು ಒದಗಿಸಲಾಗುತ್ತದೆ. Quantum five G F W A ಹೇಗೆ ಕೆಲಸ ಮಾಡುತ್ತದೆ? ಇದು ನೇರ ಸಾಧನ ಸಿಮ್ ರಹಿತ ತಂತ್ರಜ್ಞಾನದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇದರಿಂದಾಗಿ ಯಾವುದೇ ಸಾಧನವು ಸಿಮ್ ಇಲ್ಲದೆ ನೇರವಾಗಿ ನೆಟ್ವರ್ಕ್ಗೆ ಸಂಪರ್ಕ ಸಾಧಿಸಬಹುದು. ಈ ತಂತ್ರಜ್ಞಾನವು ಪ್ಲಗ್ ಅಂಡ್ ಪ್ಲೇ ಸಂಪರ್ಕವನ್ನು ಒದಗಿಸುತ್ತದೆ. ಗ್ರಾಹಕರ ಮನೆ ಅಥವಾ ಕಚೇರಿಯಲ್ಲಿ ಸಿಪಿಇ ಎಂಬ ಸಾಧನವನ್ನು ಸ್ಥಾಪಿಸಬೇಕು. ಈ ಸಾಧನವು ಸ್ವಯಂಚಾಲಿತವಾಗಿ ಬಿಎಸ್ಎನ್ಎಲ್ನ ಸುರಕ್ಷಿತ ನೆಟ್ವರ್ಕ್ಗೆ ಸಂಪರ್ಕಗೊಳ್ಳುತ್ತದೆ. Quantum five G F W A ವಿಶೇಷತೆಗಳು: ಯಾವುದೇ ಸಿಮ್ ಅಗತ್ಯವಿಲ್ಲ. ಇದನ್ನು ಬಿಎಸ್ಎನ್ಎಲ್ನ ಡೈರೆಕ್ಟ್ ಟು ಡಿವೈಸ್ ಪ್ಲಾಟ್ಫಾರ್ಮ್ನಲ್ಲಿ ನಿರ್ಮಿಸಲಾಗಿದೆ ಮತ್ತು ಗ್ರಾಹಕರ ಸಾಧನವು ಭೌತಿಕ ಸಿಮ್ ಇಲ್ಲದೆ ಸ್ವಯಂ ದೃಢೀಕರಿಸುತ್ತದೆ. ಇದರಲ್ಲಿ ಬಳಸಲಾಗುವ ಪ್ರತಿಯೊಂದು ಭಾಗ, ಅದು ಕೋರ್ ನೆಟ್ವರ್ಕ್ ಆಗಿರಲಿ, ರೇಡಿಯೋ ಘಟಕಗಳಾಗಿರಲಿ ಅಥವಾ ಬಳಕೆದಾರ ಸಾಧನಗಳಾಗಿರಲಿ, ಪ್ರತಿಯೊಂದು ವಸ್ತುವನ್ನು ಭಾರತೀಯ ಕಂಪನಿಗಳು ತಯಾರಿಸಿದ್ದು ಆತ್ಮನಿರ್ಭರ ಭಾರತ ಅಭಿಯಾನದ ಒಂದು ಉತ್ತಮ ಉದಾಹರಣೆಯಾಗಿದೆ. ಇದು ಒಂಬೈನೂರ ಎಂಬತ್ತು ಎಂಬಿಪಿಎಸ್ಗಿಂತ ಹೆಚ್ಚಿನ ಡೌನ್ಲೋಡ್ ಸ್ಪೀಡ್ ಮತ್ತು ನೂರ ನಲವತ್ತು ಎಂಬಿಪಿಎಸ್ ಅಪ್ಲೋಡ್ ಸ್ಪೀಡ್ನೊಂದಿಗೆ ಹತ್ತು ಮಿಲಿ ಸೆಕೆಂಡ್ಗಳಿಗಿಂತಲೂ ಕಡಿಮೆ ಲ್ಯಾಟೆನ್ಸಿಯೊಂದಿಗೆ ಬೆರಗುಗೊಳಿಸುವ ವೇಗವನ್ನು ಹೊಂದಿದೆ. ಇದನ್ನು ಸ್ಥಾಪಿಸುವುದು ಬಲು ಸುಲಭ. ಭೂಮಿಯನ್ನು ಅಗೆಯುವ ಅಗತ್ಯವಿಲ್ಲ ಅಥವಾ ಹೆಚ್ಚುವರಿ ಕೇಬಲ್ಗಳ ಅಗತ್ಯವೂ ಇಲ್ಲ. ಈ ಸೇವೆಯು ದೇಶದಲ್ಲಿ ಈಗಾಗಲೇ ಅಸ್ತಿತ್ವದಲ್ಲಿರುವ ಮೊಬೈಲ್ ಟವರ್ ನೆಟ್ವರ್ಕ್ ಅನ್ನು ಬಳಸುತ್ತದೆ. ಸದ್ಯ ಹೈದರಾಬಾದ್ನಲ್ಲಿ ಸ್ಥಾಪಿಸಲಾದ ಗೇಟ್ವೇಯಿಂದ ಶೇಕಡಾ ಎಂಬತ್ತೈದರಷ್ಟು ಮನೆಗಳು ಈಗಾಗಲೇ ಇದರ ಉಪಯೋಗ ಪಡೆಯುತ್ತಿವೆ. ಆದರೆ BSNL ಇದು ಕೇವಲ ಆರಂಭ ಅಂತ ಹೇಳ್ತಾ ಇದೆ. ಬೆಂಗಳೂರು, ಪುಣೆ, ಚಂಡೀಗಢ, ವಿಶಾಖಪಟ್ಟಣಂ, ಪುದುಚೇರಿ ಮತ್ತು ಗ್ವಾಲಿಯರ್ಗಳಲ್ಲಿ ಪೈಲಟ್ ಯೋಜನೆಗಳು ಶೀಘ್ರದಲ್ಲೇ ಬರಲಿವೆ. ಚಾರ್ಜಸ್ ಎಷ್ಟು?
ಪ್ಲಾನ್ಗಳು ನೂರು ಎಂಬಿಪಿಎಸ್ಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಂದ ಮತ್ತು ಮುನ್ನೂರು ಎಂಬಿಪಿಎಸ್ಗೆ ಸಾವಿರದ ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿಗಳಿಂದ ಪ್ರಾರಂಭವಾಗುತ್ತವೆ. ಅಂದಹಾಗೆ ಇದು ಮನೆಗಳಿಗೆ ಮಾತ್ರವಲ್ಲ, ಎಂಎಸ್ಎಂಇಗಳು ಮತ್ತು ಕಾರ್ಖಾನೆಗಳಿಗೆ ಸ್ಮಾರ್ಟ್ ಕ್ಲೌಡ್ ಸೊಲ್ಯೂಷನ್ಗಳನ್ನು ಶಕ್ತಗೊಳಿಸಲು ಇದೇ ಫೈವ್ ಜಿ ಕೋರ್ ಅನ್ನು ಬಳಸಲಾಗುತ್ತದೆ. ಇತ್ತೀಚೆಗೆ BSNL ಸತತ ಲಾಭವನ್ನು ಗಳಿಸಿದೆ ಮತ್ತು ಈ ವರ್ಷ ಕ್ಯಾಪೆಕ್ಸ್ನಲ್ಲಿ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳೊಂದಿಗೆ ತನ್ನ ವಾರ್ಷಿಕ ನಷ್ಟವನ್ನು ಐವತ್ತೆಂಟು ಶೇಕಡಾದಷ್ಟು ಕಡಿಮೆ ಮಾಡಿದೆ. ಜೊತೆಗೆ ಈ ಕ್ವಾಂಟಮ್ ಎಫ್ಡಬ್ಲ್ಯೂಎ ಲಾಂಚ್ ಭಾರತದ ಸಾರ್ವಜನಿಕ ವಲಯದ ತಂತ್ರಜ್ಞಾನ ಪುನರುಜ್ಜೀವನಕ್ಕೆ ದೊಡ್ಡ ಕೊಡುಗೆ ನೀಡಿದಂತಾಗಿದೆ. ಇದು ಕೇವಲ ಹೊಸ ಉತ್ಪನ್ನವಲ್ಲ, ಜಾಗತಿಕ ಟೆಲಿಕಾಂ ರೇಸ್ನಲ್ಲಿ ಭಾರತವನ್ನು ಪ್ರಬಲವಾಗಿ ಮಾಡುವ ತಾಂತ್ರಿಕ ಸಾಧನೆಯಾಗಿದೆ.